ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ತಾಂಡವ್ ರೆಡ್ ಹ್ಯಾಂಡ್ ಆಗಿ ಸಿಕ್ಬಿದ್ದಾನೆ. ಭಾಗ್ಯ ಕೈಗೆ ಸಿಕ್ಕಿ ಬದ್ದ ತಾಂಡವ್ ಬಚಾವಾಗೋದಕ್ಕೆ ಸಾಧ್ಯನ? ಭಾಗ್ಯ ಪ್ರಶ್ನೆಗಳಿಗೆ ಇಲ್ಲಿ ವಿಲವಿಲ ಅಂತ ಒದ್ದಾಡ್ತಿದ್ದಾನೆ ತಾಂಡವ್. ಭಾಗ್ಯ ಪ್ರಶ್ನೆಗೆ ಉತ್ತರ ಸಿಕ್ಕೇ ಬಿಡ್ತಾ? ಸತ್ಯ ಇನ್ನೇನು ದೂರ ಇಲ್ಲ, ತುಂಬ ಹತ್ತಿರದಲ್ಲೇ ಇದೆ. ಜೊತೆಗೆ ಅದಕ್ಕೆ ಒಂದು ಟ್ವಿಸ್ಟ್ ಕೂಡ ಇದೆ, ಬಾಳೆಗಿಡದ ಜೊತೆ ಮದುವೆ. ಹಾಗಾದ್ರೆ ಇಲ್ಲಿ ತಾಂಡವ್ ಮದುವೆ ಇನ್ನೇನು ಹೊರಗೆ ಬಿಡಬೇಕು ಅಂತಿದ್ದಾಗ ಯಾರು ಗೊತ್ತು, ಬಾಳೆಗಿಡದ ಜೊತೆ ಶ್ರೇಷ್ಠ ಮದುವೆನ ನೋಡಿದ್ರು ನೋಡ್ಬೋದು ಭಾಗ್ಯ. ಹಾಗಾದ್ರೆ ಏನೇನೆಲ್ಲ ಟ್ವಿಸ್ಟ್ ಆ್ಯಂಡ್ ಟರ್ನ್ ಸಿಗ್ತದೆ, ಯಾವ ರೀತಿ ತಾಂಡವ್ ಶ್ರೇಷ್ಠ ಸತ್ಯ ಬಟಾಬೈಲ ಆಗ್ಬಹುದು, ಅಂತಿಮ ಘಟ್ಟದಲ್ಲಿದೆಯಾ ಇದು ಕೂಡ, ಏನಾಗ್ತದೆ, ಅಥವಾ ಮದುವೆ ಆಗೇ ಬಿಡ್ತಾರ? ಈ ಕಡೆ ಭಾಗ್ಯ ಡಿವೋರ್ಸ್ ಮಾಡಿಕೊಂಡು ಈ ಕಡೆ ತಾಂಡವ್ ಶ್ರೇಷ್ಠ ಮದುವೆ ಆಗೋದಕ್ಕೆ ಅವಕಾಶ ಮಾಡಿಕೊಡ್ತಾರ? ಯಾವ ರೀತಿಯ ಕತೆ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ತಗೋಬಹುದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಕೂಡ ಭಾಗ್ಯ ಕೈಗೆ ಸೀರೆ ಅಂಗಡಿಲಿ ಸಿಕ್ಬಿದ್ದಾಯ್ತು. ಸೀರೆ ಅಂಗಡಿಲಿ ಸೆರಗು ಕೊಟ್ಟು ಆ ಒಂದು ಸೆರಗಲ್ಲ ರಪ್ಪ ರಪ್ಪ ಅಂತ ಕಲ್ಲಿಟ್ಕೊಂಡು ಸೆರಗ ಕಟ್ಟಿ ಬಾರಿಸ್ದಾಗೆ ತಾಂಡವ್ ಶ್ರೇಷ್ಠಾಗೆ ರಪ್ಪ ರಪ್ಪ ಅಂತ ಹೇಳಿ ಲೆಫ್ಟ್ ರೈಟ್ ಕಾಂಬಿನೇಷನಲ್ಲಿ ಬಾರಿಸಿದ್ದು ಕೂಡ ಆಯಿತು. ತಾಂಡವ್ ಬಂದು ಅದನ್ನು ಅಮ್ಮನ ವಿರುದ್ಧ ಚಾಡಿ ಹೇಳಿದ್ದು ಆಯಿತು, ತಾಂಡವೇ ಉಗ್ಗಿಸ್ಕೊಂಡಿದ್ದು ಆಯಿತು. ಭಾಗ್ಯ ಅತ್ತೆ ಹತ್ರ ಕ್ಷಮೆ ಕೇಳಿದ್ದು ಕೂಡ ಆಯಿತು. ಇಲ್ಲಿ ಅತ್ತೆ ಏನಾದರೂ ಮಾಡಿ ಇಬ್ಬರು ಸಂಸಾರನ ಸರಿ ಮಾಡಬೇಕು ಅಂತ ತೀರ್ಮಾನಗೊಳಿಸಿದ್ದು ಆಯಿತು. ಆದರೆ ಇಷ್ಟೆಲ್ಲ ಆಗೋದ್ರ ಜೊತೆಗೆ ಶ್ರೇಷ್ಠ ಸುಮ್ಮನೆ ಇರ್ತಾಳ? ಖಂಡಿತ ಇಲ್ಲ. ಪ್ರತಿ ಬಾರಿಯ ಮದುವೆಯ ಪ್ರತಿ ಒಂದು ಸ್ಟೆಪ್ಪಲ್ಲೂ ಕೂಡ ಭಾಗ್ಯ ಬಂದು ಮಾಡ್ತಿರೋ ಅವಾಂತರ ಅಷ್ಟಿಷ್ಟಲ್ಲ. ಅವಳು ಗೊತ್ತೋ ಗೊತ್ತಿಲ್ಲದೆ ಪ್ರತಿ ಹಂತದಲ್ಲೂ ಬಂದು ಶ್ರೇಷ್ಠಾಗೆ ಚಕ್ಕರ್ ಕೊಡ್ತಿದ್ದಾಳೆ, ಮಕ್ಕರ್ ಮಾಡ್ತಿದ್ದಾರೆ. ಜೊತೆಗೆ ಇಲ್ಲಿ ಶ್ರೇಷ್ಠಾಗಂತೂ ಅದೇ ಉರ್ತೋಗಿದೆ, ಒಂದು ಸ್ಟೆಪ್ ಕೂಡ ಸರಿಯಾಗಿ ಆಗ್ತಿಲ್ವಲ್ಲ, ಪ್ರತಿ ಬಾರಿ ಕೂಡ ಈ ಭಾಗ್ಯ ಬಂದು ಅಡ್ಡಿಪಡಿಸ್ತಿದ್ದಾಳೆ. ಅವತ್ತು ಫೋಟೋ ಶೂಟ್, ಇವತ್ತು ಧಾರೆ ಸೀರೆ, ಪ್ರತಿಯೊಂದರಲ್ಲೂ ಕೂಡ ಅಡ್ಡಿ ಬರ್ತಿರೋ ನಿನ್ನ ನಾನು ಸುಮ್ಮನೆ ಬಿಡ್ತೀನಿ ಅನ್ಕೊಂಡಿದ್ಯಾ ಭಾಗ್ಯ? ಖಂಡಿತ ಇಲ್ಲ. ಒಮ್ಮೆ ತಾಂಡವ್ ನನ್ನನ್ನು ಮದುವೆ ಆಗಲಿ, ಆಮೇಲೆ ನೋಡು ನಿನ್ನ ಏನು ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಇದನ್ನೆಲ್ಲ ನೋಡ್ತಿದ್ರೆ ಕತೆನ ಇನ್ನೂ ಕೂಡ ಮುಂದುವರಿಸಬಹುದು. Because Tandav ಮತ್ತು ಶ್ರೇಷ್ಠ ಮದುವೆ ಆದರೆ ಪೂಜಾ ಹೇಳ್ದಾಗೆ ಖಂಡಿತವಾಗ್ಲೂ ಕೂಡ ಇಲ್ಲಿ ಭಾಗ್ಯ ಯಾವುದೇ ಕಾರಣಕ್ಕೂ ಕೂಡ ತಾಂಡವ್ ಜೊತೆ ಸಂಸಾರ ಮಾಡೋದಿಲ್ಲ. ಮಕ್ಕಳಿಗೆ ಮೋಸ ಮಾಡಿದ ತಾಂಡವ್ ಇನ್ಯಾಕೆ ಬೇಕು, ಬೇಡ, ನನ್ನ ಮಕ್ಕಳಿಗೆ ಅಪ್ಪ ಅಮ್ಮ ನಾನೇ ಆಗಿರ್ತೀನಿ ಅಂತ ಹೇಳೋ ಸಾಧ್ಯತೆ ತುಂಬಾ ಇದೆ. Because ಇವತ್ತು ತನ್ನ ಕಾಲ ಮೇಲೆ ತಾನು ನಿಂತ್ಕೊಂಡಿದ್ದಾರೆ ಕೂಡ, ಮಕ್ಕಳನ್ನ ಸಾಕುವಂಥ ಚೈತನ್ಯ ಕೂಡ ಇದೆ. ಅಂದಮೇಲೆ ಇಲ್ಲಿ ತನಕ ನನಗಾದರೂ ಬೇಡ ನನ್ನ ಗಂಡ, ಬಟ್ ನನ್ನ ಮಕ್ಳಿಗಾದರೂ ಅಪ್ಪ ಬೇಕು ಅಂತ ಪಟ್ಟಿ ಹಿಡ್ಕೊಂಡು ಕೂತಿರೋದ್ರಿಂದನೇ ಇಲ್ಲಿ ತನಕ ಬರ್ತಿರೋದು. ಬಟ್ ಒಂದು ಪಕ್ಷ ಏನಾದರೂ ತಾಂಡವ್ ಶ್ರೇಷ್ಠ ಸಂಬಂಧ ಬಟಾ ಬಯಲಾದರೆ ಖಂಡಿತವಾಗ್ಲೂ ತಾನೇ ತನ್ನ ಮಕ್ಕಳಿಗೆ ಅಪ್ಪ ಅಮ್ಮ ಆಗಿರ್ತೀನಿ ಅಂತ ಹೇಳಿ ತಾಂಡವ್ನ ಡಿವೋರ್ಸ್ ಕೊಡ್ದೇನೆ ಶ್ರೇಷ್ಠ ತಾಂಡವ್ ಮದುವೆಗೆ ಒಪ್ಪಿಗೆ ಸೂಚಿಸಿದ್ರು ಸೂಚಿಸ್ಬೋದು. ಇದೇ ಸೇಮ್ ಟು ಸೇಮ್ ಕತೆ ಅನುಪಮ ಸೀರಿಯಲಲ್ಲೂ ಕೂಡ ಬರ್ತಿರೋದು. ಹಾಗಾಗಿ ಅದೇ ಇಲ್ಲೂ ಕೂಡ ನಡಿಬಹುದು ಅಂತ ನಾವು ಆರಾಮಾಗಿ ಪ್ರಿಡಿಕ್ಟ್ ಮಾಡಬಹುದು ಕೂಡ. ಇದೆಲ್ಲ ಆಗೋದ್ರ ಜೊತೆಗೆ ಇಲ್ಲಿ ತಾಂಡವ್ಗೆ ಕಾಲ್ ಮಾಡಿದಾಳೆ ಶ್ರೇಷ್ಠ. ಕಾಲ್ ಮಾಡಿದೆ ಈ ಕಡೆ ತಾಂಡವ್ನ ಉರ್ದು ಮುಕ್ತದಾಳೆ. ಏನು ಮಾಡ್ತಿದ್ದೆ ನೀನು? ಅವಳು ಅಷ್ಟೆಲ್ಲ ಹಾರಾಡ್ತಾ ಇದ್ರೆ, ಚೀರಾಡ್ತಾ ಇದ್ರೆ ಹೆದರ್ಕೊಂಡು ಹಿಂದೆಯಿಂದ ಸುಳ್ಕೊಂಡು ಹೋಗ್ಬಿಟ್ಯಲ್ಲ, ಏನು ಮಾಡಿದೆ ನೀನು? ಹೆದರ್ಕೊಂಡು ಸಾಯ್ತೀಯಲ್ಲ ನಿನ್ನ ಹೆಂಡತಿಗೆ ಅಂದರೆ ಏನು ಮಾಡಬೇಕಿತ್ತು ಅಲ್ಲಿ? ನೀನೇನು ಮಾಡಿದೆ ಅವತ್ತು? ಏನು ಮಾತಾಡ್ಬಿಟ್ರಾ? ನನ್ನನ್ನು ಮಾತಾಡಿಲ್ಲ ಹಾಗೆ ಹೀಗೆ ಅಂತ ಹೇಳ್ತಿದ್ಯಲ್ಲ ಅಂತ ಹೇಳಿ ತಾಂಡವ್ ಫೋನಲ್ಲಿ ಶ್ರೇಷ್ಠಾಗೆ ತರಾಟೆ ತಗೋತಿದ್ರೆ, ನಾನಾದರೂ ಅವತ್ತು ಅವಳು ಮುಂದೆನೇ ನಿಂತಿದ್ದೆ, ನಿನ್ನ ಥರ ಬಾಲ ಥರ ಹೆದರ್ಕೊಂಡಿರ್ಲಿಲ್ಲ. ಹೆಂಡತಿ ಕಂಡ್ರೇನೆ ಹೆದರ್ಕೊಂಡು ಸಾಯ್ತಿಯಲ್ಲ ನಿನ್ನ ಅಂತ ಹೇಳಿ ಫೋನ್ನ ಕಟ್ ಮಾಡೇ ಬಿಡ್ತಾಳೆ. ಈ ಕಡೆ ಶ್ರೇಷ್ಠ, ಈ ಕಡೆ ತಾಂಡವ್ ಉರ್ತೋಗ್ಬಿಡ್ತಾರೆ. ಅದಕ್ಕೆ ಸರಿಯಾಗಿ ಈ ಕಡೆ ಪೂಜಾ ಪೂಜಾ ಬಂದವಳೆ ಇಲ್ಲಿ ತಾಂಡವ್ನ ರೇಗಿಸದಾಳೆ. ಅಕ್ಕ ಕರೀತಿದ್ದಾರೆ, ಬಾಬಾ ಬನ್ನಿ ಅಂದಾಗ ನನ್ಯ ಕರೀತಿದ್ದಾಳೆ ಅವಳು. ಏನು ವಿಷಯ ಅಂತ ಹೇಳ್ತಿದ್ರೆ, ನನಗೇನು ಗೊತ್ತು, ಅಕ್ಕನ ಕೇಳೋಕ್ಕಾಗುತ್ತಾ? ನನಗಂತೂ ಭಯ ಅಪ್ಪ, ನೀವೇ ಹೋಗಿ ಕೇಳ್ಬೋದು. ಬಟ್ ನಿಮ್ಗೊಂದು ಕತೆ ಹೇಳ, ಒಂದು ಗಂಡ ಇದ್ನಂತೆ, ಹೆಂಡ್ತಿನ ಅದು ಮಾಡಬೇಡ, ಇದು ಮಾಡಬೇಡ, ಇದು ಮಾಡಬೇಡ, ಅದು ಮಾಡಬೇಡ ಅಂತ ಹೇಳ್ತಿದ್ನಂತೆ. ಆದರೆ ಈಗ ಕಾಲ ಚೇಂಜ್ ಆಗಿದೆ ಗೊತ್ತಾ ಭಾವ? ಈಗ ಏನೇ ಇದ್ರೂ ಕೂಡ ಹೆಂಡತಿ ಗಂಡಂಗೆ ಅವ್ರ ಹತ್ರ ಸಂಪರ್ಕದಲ್ಲಿರ್ಬೇಡ, ಇವ್ರ ಹತ್ರ ಸಂಪರ್ಕದಲ್ಲಿರ್ಬೇಡ, ಹೇಳ್ದ ಕೇಳಬೇಕು ಅಂತ ಹೇಳ್ತಿದ್ದಾರೆ. ಕಾಲ ಎತ್ತನಾರು ತಿರುಗಬಹುದಲ್ವಾ ಭಾವ? ಸ್ವಲ್ಪ ಹುಷಾರಾಗಿದ್ರೆ ಒಳ್ಳೇದಲ್ವಾ? ನಿಮ್ಮ ಆಟ ಯಾವುದು ಕೂಡ ನಡೆಯೋದಿಲ್ಲ, ಎಲ್ಲ ಕೂಡ ಅಕ್ಕನ ಪರವಾಗಿ ಆಗ್ತದೆ ಅನ್ನೋದು ಸತ್ಯ ಗೊತ್ತಿರಲಿ ಅನ್ನೋ ಚಮಕ್ನ ಕೊಟ್ಟು ಹೋದ್ರೆ ಇಲ್ಲಿ ತಾಂಡವ್ ಹಾಗೆ ಕೈಗ ಹೆಸ್ಕೊಂಡು ಉರ್ತೋಗ್ತಿದ್ದಾರೆ ತಾಂಡವ್. ಇದೆಲ್ಲ ಒಟ್ಟಾರೆ ಈ ಕಡೆ ಆಗ್ತದ್ರೆ ಆ ಕಡೆ ಶ್ರೇಷ್ಠ ಕತೆ ಬೇರೆ. ಈ ಕಡೆ ಹಿತ್ತಾಗ ಫೋನ್ ಮಾಡ್ತಿದ್ದಾಳೆ ಭಾಗ್ಯ ಪೂಜಾ. ಫೋನ್ ಮಾಡಿದ್ದೆ, ಏನಾಯ್ತು ಗೊತ್ತಾ? ಸೂಪರು ಸೂಪರು, ನೀವು ಜಸ್ಟ್ ಪ್ರೋಮೋ ಕೇಳ್ತಿದ್ರಾ, ಫುಲ್ ಪಿಕ್ಚರ್ ನೋಡಬೇಕು ನೀವು ಅಂದಾಗ ಪ್ರೋಮೋನೇ ಕೇಳಿಲ್ವಲ್ಲ ನಾನು ಅಂತಾರೆ. ಪ್ರೋಮೋನ ಏನು ಗೊತ್ತಾ, ಅಕ್ಕ ಪಟಾಕಿ ಆದರೂ ಕೂಡ ಬೆಂಕಿ ಹಚ್ಚಿದ್ರು ಟುಸ್ ಪಟಾಕಿ ಅಂತ ಅನ್ಕೊಂಡ್ಬಿಟ್ಟಿದ್ರು. ಆದರೆ ಈ ರೀತಿ ಸಿಡಿಯತ್ತೆ ಅಂತ ಆ ಶ್ರೇಷ್ಠ ಮತ್ತು ಭಾವ ಅನ್ಕೊಂಡೇ ಇರಲಿಲ್ಲ. ಏನಾಯಿತು ಗೊತ್ತಾ, ಸೀರೆ ಅಂಗಡೀಲಿ ಸೂಪರ್ವಾಗಿದೆ ಪ್ರೋಮೋ, ಈಗ ನೋಡಿದ್ರೆ ಫಿಲಿಮ್ ನೋಡಿ ಹೆಂಗಿದೆ ಅಂತ ಹೇಳಿ ಅಕ್ಕ ಅಲ್ಲಿ ಶ್ರೇಷ್ಠನ ಎರ್ಗಿದ್ದು ಜೊತೆಗೆ ನಿನ್ನೇನು ಮನೆ ಅಳಿ ಅಲ್ಲದೆ ಇನ್ನೇನು ಅನ್ಬೇಕು ನಿನಗೆ? ಕಂಡೋರ್ ಗಂಡನ ಜೊತೆ ಈ ರೀತಿ ಸುತ್ತಾಡ್ಕೊಂಡು ಕಾಲ ಕಳೀತಿರ್ತೀಯಲ್ಲ, ಕಂಡೋರ್ ಗಂಡನ ಕರ್ಕೊಂಡು ಬಂದು ನಿನ್ನ ಮದುವೆ ಶಾಪಿಂಗ್ ಮಾಡಿಸಿದ್ಯಲ್ಲ, ನಿನ್ನ ಮನೆ ಹಾಳಿ ಅಲ್ಲದೆ ಇನ್ನೇನು ಮರ್ಯಾದೆ ಕೊಟ್ಟು ಔತಣ ಕೊಡಬೇಕಾ, ಮಂಗಳಾರತಿ ಮಾಡಬೇಕಾ ಅಂತ ಹೇಳ್ತಿದ್ದಾರೆ. ನೋಡು, ಎಚ್ಚರಿಕೆ ಕೊಡ್ತಿದ್ದೀನಿ, ಇನ್ನು ಮುಂದೆ ನೀನು ಪಾಡಿಗೆ ನೀನಿದ್ರೆ ಒಳ್ಳೇದು. ಅದನ್ನು ಬಿಟ್ಟು ಇಷ್ಟೆಲ್ಲ ಹೇಳಿದ್ಮೇಲೂ ನನ್ನ ಗಂಡನಿಂದ ಸುತ್ಕೊಂಡು ಬಂದರೆ ನೀನು ಏನು ಮಾಡ್ತೀನಿ ಅಂತ ನೋಡ್ತಾ ಇರು ಅಂತ ಹೇಳಿದ ಎಲ್ಲವನ್ನ ಕೂಡ ಎಕ್ಸ್ಪ್ರೆಸ್ ಮಾಡ್ತಿದ್ದಾಗೆ ಪೂಜಾ ಹಿತ್ತಾಗೆ ಫುಲ್ ಖುಷಿ ಆಗ್ಬಿಡುತ್ತೆ. ಹಾಗಿದ್ರೆ ನಮ್ಮ ಸೆಕೆಂಡ್ ಪ್ಲಾನ್ ಮಾಡ್ತಾ ಇರೋದೇ ಅಂದಾಗ, ಹೌದು ನಮ್ಮ ಸೆಕೆಂಡ್ ಪ್ಲಾನ್ ಮಾಡಬೇಕು, ಎಕ್ಸಿಕ್ಯೂಟ್ ಮಾಡಬೇಕು ಅಂತ ಇಬ್ರು ಕೂಡ ಮಾತನಾಡ್ಕೋತಾರೆ. ತದನಂತರ ಇದೆಲ್ಲ ಆಗ್ತದೆ. ಆ ಕಡೆ ಶ್ರೇಷ್ಠಾಗೆ ತಂದೆ ತಾಯಿ ಕಾಲ್ ಮಾಡಿದ್ದಾರೆ. ನೋಡಮ್ಮ, ನಿನಗೆ ದೋಷ ಇದೆ, ಜಾತಕ ತೋರ್ಸಿದ್ವಿ ಪುರೋಹಿತರ ಹತ್ರ, ಅವರು ದೋಷ ಇದೆ ಅಂತ ಹೇಳಿದ್ದಾರೆ ಅಂದಾಗ, ನಿಮ್ಗೆ ಯಾರು ತೋರ್ಸೋಕೆ ಹೇಳಿದ್ದು ದೋಷ ಅಂತೆ, ಅದಂತೆ ಇದಂತೆ, ನಾನು ಯಾವ್ದನ್ನ ಕೂಡ ನಂಬೋದಿಲ್ಲ ಅಂತ ಶ್ರೇಷ್ಠ ಹೇಳ್ತಿದ್ದಾರೆ. ಬಟ್ ಇಲ್ಲಿ ಸುಂದ್ರಿ ಡಾನ್ಸ್ ಮಾಡ್ತಾ ಮಾಡ್ತಾನೆ ಶ್ರೇಷ್ಠ ಏನು ಮಾತಾಡ್ತಿರ್ಬೋದು ಅಂತ ಕೇಳಿಸ್ಕೊತಿದ್ದಾರೆ. ತದನಂತರ ಇದೆಲ್ಲ ಆಗೋದ್ರ ಜೊತೆಗೆ ಏನು, ನಾವು ನಿನ್ನ ಅಪ್ಪ ಅಮ್ಮ ನಿನ್ಗೆ ಒಳ್ಳೇದಾಗ್ಲಿ ಅಂತಾನೆ ಬಯಸೋದು, ಆ ದೋಷಕ್ಕೂ ಕೂಡ ಒಂದು ಪರಿಹಾರ ಇದೆ. ಏನಿಲ್ಲ, ನಿನ್ನ ಮದುವೆ ಆಗೋಕ್ಕೂ ಮುನ್ನ ಒಂದು ಬಾಳೆ ಗಿಡದ ಜೊತೆ ಮದುವೆ ಆಗಬೇಕು ಅಂದಾಗ, ಏನು ಬಾಳೆ ಗಿಡದ ಜೊತೆ ಮದುವೆನ, ನಿಮ್ಗೇನು ತಲೆ ಕೆಟ್ಟಿದ್ಯಾ ಅಂದಾಗ, ಸುಮ್ಮನೆ ನಾವು ಹೇಳಿದಷ್ಟು ಮಾಡು, ಇಲ್ಲಾಂದರೆ ಮದುವೆನೂ ಇಲ್ಲ, ಅದು ಇಲ್ಲ, ಇದು ಇಲ್ಲ ಅಂತ ಕಾಲ್ ಕಟ್ ಮಾಡ್ಬಿಡ್ತಾರೆ.
ಏನ್ರಿ ಈ ರೀತಿ ಆಗ್ತದೆ? ಮದುವೆ ಗೊತ್ತಾಗದಾಗಿಂದ ನೀವು ಇದೇ ರೀತಿ ಆಗ್ತಿದ್ಯಲ್ಲ ಅಂದಾಗ ಇನ್ನೇನು ಮಾಡೋಕ್ಕಾಗುತ್ತೆ? ಅವನ್ನೇ ಮದುವೆ ಆಗಬೇಕು ಅಂದರೆ ಎಲ್ಲವನ್ನ ಕೂಡ ಎದುರಿಸ್ಲೇಬೇಕು. ಅವ್ನ ಮನೆಗೆ ಹೋದಾಗಿಂದ ನೋಡ್ದಾಗಿಂದ ಇದೇ ಆಗೋಯ್ತು. ಯಾವ ಮದುವೆ ಕೆಲಸ ಕೂಡ ಸರಿಯಾಗಿ ನಡೀತಾನೆ ಇಲ್ಲ. ಕೇಳಲ್ವಲ್ಲ, ಅವನೇ ಬೇಕು ಅಂತಿದ್ದಾಳಲ್ಲ, ಏನು ಮಾಡೋಕ್ಕಾಗುತ್ತೆ ಅಂತ ಇಬ್ರು ಕೂಡ ಮಾತನಾಡ್ಕೋತಾರೆ ಅಪ್ಪ ಅಮ್ಮ. ಈ ಕಡೆ ಏನು ಚಿನ್ಮಿನಿ, ನೀನು ಬಾಳೆಗಿಡ ಜೊತೆ ಮದ್ವೆನ? ಹಂಗಾದ್ರೆ ಬಿಡು, ನಿನ್ನ ಮದುವೆ ಆದಂಗೆನೆ ತಾಂಡವ್ ಜೊತೆ ಅಂತ ಹೇಳ್ತಿದ್ರೆ ಅಷ್ಟರಲ್ಲಿ ಪೂಜಾ, ವಾವ್ ಸೂಪರು ಸೂಪರು, ಶ್ರೇಷ್ಠ ವರ್ಸಸ್ ಬಾಳೆಗಿಡದ ಮದುವೆ ಎಷ್ಟು ಚೆನ್ನಾಗಿದೆ ಕಾಂಬಿನೇಷನ್ ಅಂತ ಹೇಳ್ತಿದ್ರೆ, ನೀನು ಏನು ಮಾತಾಡೋದು ಪೂಜಾ ಅಂತ ಹೇಳ್ತಿದ್ರೆ, ಏನು ಪಾಪ ಭಗವದ್ಗೀತೆಯಲ್ಲಿ ಭಗವದ್ಗೀತೆ ಬಂದಂಗೆ ಆಗ್ತಿದೆ ನಿನ್ನ ಬಾಯಲ್ಲಿ ಭಗವದ್ಗೀತೆನೇ. ಓ ಮೈ ಗಾಡ್, ಭಗವಂತನ ಬಾಯಲ್ಲಿ ಭಗವದ್ಗೀತೆ ಬಂದರೆ ಚೆನ್ನಾಗಿರತ್ತೆ, ನಿನ್ನ ಬಾಯಲ್ಲ ಅಂತ ಹೇಳ್ತಿದ್ದಾಳೆ ಪೂಜಾ. ಜೊತೆಗೆ ನೀನೇನು ಸಾಚ ಅಂತ ಅನ್ಕೊಂಡಿದ್ಯಾ, ನೀನೇನು ಸಾಚನ ಅಂತ ಹೇಳ್ತಿದ್ರೆ, ಅಯ್ಯೋ ನಾನು ಸಾಚ ಅಲ್ಲದೆ ಇದ್ರೆ ನಿನ್ನಷ್ಟೇನ ಅಲ್ಲ ಅಲ್ಪ, ಯಾರ ಸಂಸಾರಕ್ಕೂ ಮುಗ್ ತೋರಿಸೋದಿಲ್ಲ, ಮನೆ ಹಾಳು ಕೆಲಸ ಮಾಡೋದಿಲ್ಲ, ಯಾರ ಜೊತೆ ಕೂಡ ಮದುವೆ ಆದವ್ರ ಜೊತೆ ನಿನ್ನ ಥರ ಸಂಪರ್ಕ ಇಟ್ಕೊಂಡು ಕೂತ್ಕೊಂಡಿಲ್ಲ, ನಿನಗಿಂತ ನಾನು ಎಷ್ಟೋ ಬೆಟರು ಅಂತ ಹೇಳ್ತಿದ್ದಾರೆ. ಜೊತೆಗೆ ನೀನು ಅನ್ಕೊಂಡಾಗೆ ಯಾವುದೇ ಕಾರಣಕ್ಕೂ ನಿನ್ನ ಮದುವೆ ಭಾವನ ಮದುವೆ ಆಗೋಕ್ಕೆ ಸಾಧ್ಯನೇ ಇಲ್ಲ. ಜೊತೆಗೆ ನಿನ್ನ ಕರ್ಮಕಾಂಡಗಳು ಸುಮ್ಮನೆ ಬಿಡತ್ತಾ? ಖಂಡಿತ ನಿನ್ನ ಕರ್ಮಕಾಂಡಗಳೆಲ್ಲ ಸುತ್ಕೊಂಡು ಬಡ್ದೇ ಬಡಿಯತ್ತೆ ಅಂತ ಹೇಳ್ತಿದ್ರೆ, ಏನು ಅನ್ಕೊಂಡಿದ್ಯಾ ನೀನು? ಅಂದ ಮಾತ್ರಕ್ಕೆ ನಾನು ತಾಂಡವ್ ಮದುವೆ ಆಗಲ್ಲ ಅಂತ ಅನ್ಕೊಂಡಿದ್ಯಾ? ನೋಡ್ತಾ ಇರು, ನೀನೇನೇ ಮಾಡಿದ್ರು ಕೂಡ ನನ್ನ ತಾಂಡವ್ ಮದುವೆನ ಬಿಡ್ಸೋಕೆ ನಿಲ್ಸೋಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಕೌಂಟರ್ ಕೊಟ್ಬಿಡ್ತಾಳೆ ಶ್ರೇಷ್ಠ. ಇದನ್ನ ನೋಡಿದೆ ಪೂಜಾಗೂ ಒಂದು ಕ್ಷಣ ಎದೆ ಜಲ್ಲೊನ್ಸೋದಂತೂ ನಿಜ. ನಂತರ ಈ ಕಡೆ ಫೋನ್ ಬಂದಿದೆ, ಏನು ಯಾರ್ದಿರ್ಬೋದು ಫೋನ್ ಅಂತ ಅನ್ಕೊಂಡು ಇಲ್ಲಿ ತನ್ವಿಗೆ ಹೇಳಿದ್ರೆ ಇಲ್ಲಿ ತಾಂಡವ್ ಫೋನ್ ಆಗಿರತ್ತೆ. ಭಾಗ್ಯನೇ ಬಂದು ನೋಡಿದ್ರೆ ಶ್ರೇಷ್ಠ ನಂಬರ್ ಕಾಲ್ ಬರ್ತಿರತ್ತೆ. ತಕ್ಷಣ ಕಾಲ್ ರಿಸೀವ್ ಮಾಡ್ತಿದ್ದಾಗೆ ಇಲ್ಲಿ ಶ್ರೇಷ್ಠ, ನೋಡು ತಾಂಡವ್, ನಮ್ಮ ಅಪ್ಪ ಅಮ್ಮ ಕಾಲ್ ಮಾಡಿದ್ರು, ಅವ್ರು ಕಾಲ್ ಮಾಡಿಬಿಟ್ಟು ನಂದು ಬಾಳೆಗಿಡ ಜೊತೆ ಮದುವೆ ಮಾಡ್ಬೇಕಂತೆ, ಇದು ದೋಷ ಇದೆಯಂತ, ನೀನೇ ನನ್ನ ಅಪ್ಪ ಅಮ್ಮನ ಜೊತೆ ಮಾತಾಡು, ನಂಗೆ ಫುಲ್ ಇರಿಟೇಟ್ ಆಗ್ತದೆ ಅಂದ ತಕ್ಷಣ ನಿನ್ನ ಮದುವೆಗೆ ನನ್ನ ಗಂಡಂಗೆ ಯಾಕೆ ಕಾಲ್ ಮಾಡಿದ್ಯಾ, ಈ ವಿಷಯ ನನ್ನ ಗಂಡ ಯಾಕೆ ಜೊತೆ ಮಾತಾಡಬೇಕು? ಹೌದು, ನಿನ್ನ ವಿಷಯ ಯಾಕೆ ನನ್ನ ಗಂಡಂಗೆ ಹೇಳ್ತಿದ್ಯಾ? ಎಷ್ಟು ಹೇಳಿದ್ರು ಕೂಡ ಬುದ್ಧಿ ಕಲಿಯೋದಿಲ್ವಾ? ಮತ್ತೆ ಕಾಲ್ ಮಾಡಬೇಡ, ಮಾಡಿದ್ರೆ ಏನು ಮಾಡ್ತೀನಿ ನೋಡ್ತಾ ಇರು ಅಂತ ಭಾಗ್ಯ ಜೋರು ಮಾಡ್ತಿದ್ರೆ ಆ ಕಡೆ ತಾಂಡವ್ ಸ್ನಾನ ಮಾಡ್ಕೊಂಡು ಬಂದು ಫೋನ್ ಇಡ್ತಿದ್ದಾರೆ. ಫೋನ್ ಎಲ್ಲೂ ಕೂಡ ಕಾಣಿಸ್ತಿಲ್ಲ. ಎಲ್ಲಿ ಕಾಣಿಸುತ್ತೆ? ಭಾಗ್ಯ ಕೈಲಿದೆಯಲ್ಲಪ್ಪ ಫೋನು. ಈ ಕಡೆ ತಾಂಡವ್ ಬರ್ತಾರೆ. ಭಾಗ್ಯನ ಕೈಲಿ ಫೋನ್ ಇದ್ದದ್ ನೋಡಿ ಮೈ ಗಾಡ್ ಅಂತ ಹೆದರ್ಕೋತಾರೆ. ನೀನು ಯಾಕೆ ನನ್ನ ಫೋನ್ ಇಟ್ಕೊಂಡಿದ್ಯಾ ಅಂದಾಗ, ಯಾಕೆ ಇಟ್ಕೋಬಾರ್ದ ಅಂದಾಗ, ನನಗೆಲ್ಲ ಫೋನ್ ಕಾಲ್ಸ್ ಬರುತ್ತೆ, ಅದು ಇದು ಆಫೀಸ್ ಕಾಲ್ಸ್ ಬರ್ತಾ ಇರುತ್ತೆ ಅಂತ ಹೇಳಿದಾಗ, ಯಾರ್ದು ಶ್ರೇಷ್ಠ ಕಾಲ ಅಂತದಾಗೆ ತಾಂಡವ್ ನಡ್ಗೋಗ್ಬಿಡ್ತಾರೆ. ಏನು ಮಾತಾಡ್ತಿದ್ಯಾ ನೀನು ಅಂದಾಗ, ಹೌದು ಏನಾಗಿದೆ ನಿಮ್ಮಿಬ್ರಿಗೆ? ಅಷ್ಟೆಲ್ಲ ಹೇಳಿದ್ರು ಕೂಡ ಏನಿದು, ಆ ಶ್ರೇಷ್ಠ ಯಾಕೆ ನಿಮ್ಮ ಮೊಬೈಲ್ಗೆ ಕಾಲ್ ಮಾಡ್ತಾಳೆ? ಕಾಲ್ ಮಾಡಿದ್ಮೇಲೆ ಅವಳ ಮದುವೆ ಮಾತುಕತೆನ ನೀವು ಯಾಕೆ ಅವರಪ್ಪನ ಜೊತೆ ಆಡಬೇಕು ಅಂತ ಎಲ್ಲರ ಮುಂದೆ ಪ್ರಶ್ನೆ ಮಾಡ್ತಿದ್ದಾಳೆ. ಮಕ್ಕಳು, ಅತ್ತೆ, ಮಾವ ಎಲ್ಲರೂ ಕೂಡ ಇದ್ದಾರೆ. ಅವ್ರಿಗೇನೋ ದೋಷ ಇದೆಯಂತೆ, ಅದಕ್ಕೇನೋ ಬಾಳೆ ಗಿಡದ ಪೂಜೆ ಮಾಡಿಸ್ಬೇಕಂತೆ, ಮದುವೆ ಆಗ್ಬೇಕಂತೆ, ಅದು ಅವಳಿಗೆ ಇಷ್ಟ ಇಲ್ವಂತೆ, ಅದಕ್ಕೆ ನೀವು ಅವ್ರ ತಂದೆ ಜೊತೆ ಮಾತಾಡ್ಬೇಕಂತೆ. ಅವಳ ಮದುವೆಗೂ ನಿಮಗೂ ಏನ್ರೀ ಸಂಬಂಧ? ಅವಳು ಯಾಕ್ರಿ ಮಾಡ್ಬೇಕು? ಏನಿದೆ ನಿಮ್ಮಿಬ್ಬರ ನಡುವೆ? ಮದುವೆ ವಿಷಯದಲ್ಲಿ ನೀನು ಏನಿದೆ ಅಲ್ಲಿ ಅಂತ ಪ್ರಶ್ನೆ ಮಾಡ್ತಿದ್ರೆ ಇಲ್ಲಿ ತಾಂಡ ಮುಖದಲ್ಲಿ ಬೆವರು ಹಾಗೆ ಕಿತ್ಕೊಂಡು ಬರ್ತಾ ಇದ್ರೆ ಈ ಕಡೆ ಕುಸುಮ ಅವ್ರು ಎಲ್ಲ ಕೂಡ ಹೇಳಪ್ಪ ಭಾಗ್ಯ ಪ್ರಶ್ನೆಗೆ ಉತ್ತರ ಕೊಡು ಅಂತಿದ್ದಾರೆ. ಹಾಗಿದ್ರೆ ಟ್ರಬಲಲ್ಲಿ ಸಿಕ್ಕಾಕೊಂಡಿರೋ ತಾಂಡವ್ ಏನು ಮಾಡ್ಬೋದು? ಮುಂದಿನ ವಿಡಿಯೋದಲ್ಲಿ.